ಹಾಯ್, ಹಲೋ ಎವ್ರಿವನ್, ನಮಸ್ತೆ. Welcome back to my Vidyaraj EduPoint YouTube channel. S ಸ್ನೇಹಿತರೆ, ಇವತ್ತಿನ ಕ್ಲಾಸ್ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸಾಮಾನ್ಯ ಜ್ಞಾನದ 10 ಪ್ರಶ್ನೋತ್ತರಗಳನ್ನ ಈ ಕ್ಲಾಸಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ. ಹಾಗಿದ್ರೆ ಇವತ್ತಿನ 10 ಪ್ರಶ್ನೆಗಳು ಯಾವ್ಯಾವು ಏನು ಅಂತ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರೋ, ಸೊ ಪ್ಲೀಸ್ ಲೈಕ್ ಮಾಡಿ. ಹಾಗೆಯೇ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ರಿಗೂ ಸಹ ಸಾಧ್ಯವಾದಷ್ಟು ಈ ವಿಡಿಯೋನ ಶೇರ್ ಮಾಡಲಿ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ಎಸ್, ಹಾಗಿದ್ರೆ ಈ ಒಂದು ಕ್ಲಾಸ್ನ ಮೊದಲ ಪ್ರಶ್ನೆ ಏನು ಅಂತ ನೋಡ್ಕೊಂಡು ಬರೋಣ. 21ನೇ ಪ್ರಶ್ನೆ, ಪ್ರಪಂಚದಲ್ಲಿ ಪ್ರಸಿದ್ಧವಾದ ಖಜುರಾಹೋ ದೇವಾಲಯವನ್ನು ಕಟ್ಟಿಸಿದವರು ಯಾರು? ಪ್ರಪಂಚದಲ್ಲಿ ಪ್ರಸಿದ್ಧವಾದಂತಹ ಖಜುರಾಹೋ ದೇವಾಲಯವನ್ನು ಕಟ್ಟಿಸಿದವರು ಯಾರು ಅಂತ ಪ್ರಶ್ನೆ. ಎಸ್, ಈಗಾಗಲೇ ನಾವು 500 ಪ್ರಶ್ನೋತ್ತರಗಳ ಸಂಗ್ರಹವನ್ನು ಪಾರ್ಟ್ 1 ಆಗಿ Telegram ಚಾನಲಲ್ಲಿ ಕೊಟ್ಟಿದ್ದೀವಿ. ಸೊ ಖಂಡಿತ ಯಾರೆಲ್ಲ ನೋಡಿಲ್ವೋ ಅದನ್ನು ನೋಡ್ಕೊಳ್ಳಿ. ಎಸ್, ಈ ಪ್ರಶ್ನೆಗೆ ಉತ್ತರ ಬಂದರೆ ಚಂದೇಲರು. ಪ್ರಪಂಚದಲ್ಲಿ ಪ್ರಸಿದ್ಧವಾದಂತಹ ಖಜುರಾಹೋ ದೇವಾಲಯವನ್ನು ಕಟ್ಟಿಸಿದವರು ಚಂದೇಲರು ಆಗಿರ್ತಾರೆ. ಎಸ್, ಆಗಿದ್ದರೆ ಎರಡನೇ ಪ್ರಶ್ನೆ ಅಂದರೆ 22ನೇ ಪ್ರಶ್ನೆ, ನೀಲಗಿರಿ ಬೆಟ್ಟಗಳಲ್ಲಿ ಕಂಡುಬರುವಂತಹ ಜನಾಂಗ ಯಾವುದು? ನೀಲಗಿರಿ ಬೆಟ್ಟಗಳಲ್ಲಿ ಕಂಡುಬರುವ ಜನಾಂಗ ಯಾವುದು? ಎಸ್, ಆಗಿದ್ದರೆ ಈ ಪ್ರಶ್ನೆಗೆ ಉತ್ತರ ನೋಡೋಣ. ತೋಡ, ಕೋಟ, ಬಡಗ, ಇರುಳ, ಕುರುಬ, ನಾಯಕ ಈ ಎಲ್ಲರೂ ಸಹ ನೀಲಗಿರಿ ಬೆಟ್ಟಗಳಲ್ಲಿ ಕಂಡುಬರ್ತಕ್ಕಂತಹ ಜನಾಂಗ ಆಗಿರುತ್ತೆ. ಗಮನಿಸ್ಕೊಳ್ಳಿ ಸ್ನೇಹಿತರ. ಆ್ಯಂಡ್ ಮರಿದೇನೆ ಪಾರ್ಟ್ 1 ಆಗಿ ಕೊಟ್ಟಿರ್ತಕ್ಕಂತಹ 500 ಕ್ವಶನ್ಸ್ದ GK ಪ್ರಶ್ನೋತ್ತರಗಳನ್ನು ತಪ್ಪದೆ ಟೆಲಿಗ್ರಾಮಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಅದನ್ನು ಬರೆದು ಕೂಡ ಇಟ್ಕೊಳ್ಬಹುದು. ಅವುಗಳನ್ನ ಆಮೇಲೆ ಹೆಚ್ಚೆಚ್ಚು ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಬರ್ತಕ್ಕಂತಹ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಖಂಡಿತ ಅದು ಹೆಲ್ಪ್ಫುಲ್ ಆಗೇ ಆಗುತ್ತೆ. ನಂತರ ನೀವೇ ಹೇಳ್ತೀರಿ ತುಂಬ ಹೆಲ್ಪ್ ಆಯಿತು ಮೇಡಮ್ ಅಂತ. ಸೊ ಪ್ಲೀಸ್ ಓಕೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಅಥವಾ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಎಸ್, ಆಗಿದ್ರೆ ಮುಂದಿನ ಪ್ರಶ್ನೆ ನೋಡ್ಕೊಳ್ಳೋಣ. 23ನೇ ಪ್ರಶ್ನೆ, ರಾಜ್ಯನೀತಿಯ ನಿರ್ದೇಶಕ ತತ್ವಗಳನ್ನು ಯಾವ ಸಂವಿಧಾನದಿಂದ ಎರವಲು ಪಡೆದಿದ್ದೇವೆ? ರಾಜ್ಯನೀತಿಯ ನಿರ್ದೇಶಕ ತತ್ವಗಳನ್ನು ಯಾವ ಸಂವಿಧಾನದಿಂದ ಎರವಲು ಪಡೆದಿದ್ದೇವೆ ಅಂತಕ್ಕಂಥದ್ದು. ಎಸ್, ಆಗಿದ್ರೆ ಉತ್ತರ ನೋಡೋಣ. ಐರ್ಲೆಂಡ್. ಐರ್ಲೆಂಡ್ ರಾಜ್ಯನೀತಿಯ ನಿರ್ದೇಶಕ ತತ್ವಗಳನ್ನು ಐರ್ಲೆಂಡ್ ಸಂವಿಧಾನದಿಂದ ಎರವಲು ಪಡೆದಿದ್ದೇವೆ ಅಂತಕ್ಕಂಥದ್ದು ಮಾಹಿತಿ ಸ್ನೇಹಿತರೆ. ಇದನ್ನು ಗಮನಿಸ್ಕೊಳ್ಳಿ. ಸಾಧ್ಯ ಆದರೆ ಎಲ್ಲವನ್ನು ಸಹ ನೆನಪಿಟ್ಕೊಳ್ಳಿ. ಪ್ರತಿದಿನ ಒಂದು ಬಿಟ್ಟು ಒಂದು ಸಾರಿ ಅದನ್ನು ರಿವಿಷನ್ ಮಾಡ್ಕೊಳ್ಳಿ, ಅಂದಾಗ ನೆನಪುಳಿಯುತ್ತೆ. ಓಕೆನಾ? ನೆಕ್ಸ್ಟ್ ಪ್ರಶ್ನೆ 24ನೇ ಪ್ರಶ್ನೆ, ಅಸ್ಪೃಶ್ಯತೆಯ ಅಸಂವಿಧಾನಿಕ ಎಂದು ಘೋಷಿಸುವ ಕಲಮು ಯಾವುದು? ಅಸ್ಪೃಶ್ಯತೆಯ ಅಸಂವಿಧಾನಿಕ ಎಂದು ಘೋಷಿಸುವಂತಹ ಕಲಮು ಯಾವುದಾಗಿರತ್ತೆ?
ಎಸ್, ಹಾಗಿದ್ರೆ ಈ ಪ್ರಶ್ನೆಗೆ ಸರಿ ಉತ್ತರ ನೋಡ್ಕೊಳ್ಳಿ. ಸಂವಿಧಾನದ 17ನೇ ವಿಧಿ ಅಸ್ಪೃಶ್ಯತೆಯ ಅಸಂವಿಧಾನಿಕ ಎಂದು ಘೋಷಿಸುವಂತಹ ಕಲಮ ಆಗಿರುತ್ತೆ. ಗಮನಿಸ್ಕೊಳ್ಳಿ ಸ್ನೇಹಿತರೆ, ಸುಮಾರು ಬಾರಿ ಪ್ರಶ್ನೆ ಆದಂತಹ ಒಂದು ಈ ಪ್ರಶ್ನೆ ಸಹ ಸುಮಾರು ಬಾರಿ ಬಂದಿರತಕ್ಕಂಥದ್ದು. ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ, 25ನೇ ಪ್ರಶ್ನೆ, ಋತುಕಾಲಿಕ ಹಿಮ್ಮುಖವು ಯಾವ ಗಾಳಿಯ ಲಕ್ಷಣವಾಗಿದೆ? ಋತುಕಾಲಿಕ ಹಿಮ್ಮುಖವು ಯಾವ ಗಾಳಿಯ ಲಕ್ಷಣವಾಗಿದೆ ಅಂತಕ್ಕಂಥದ್ದು. ಎಸ್, ಈ ಪ್ರಶ್ನೆಗೆ ಸರಿ ಉತ್ತರ ಬಂದು ಮಾನ್ಸೂನ್ ವಾಯುಗುಣ ಅಂತಕ್ಕಂಥದ್ದು. ಮಾನ್ಸೂನ್ ವಾಯುಗುಣ, ಋತುಕಾಲಿಕ ಹಿಮ್ಮುಖವು ಮಾನ್ಸೂನ್ ವಾಯುಗುಣ ಗಾಳಿಯ ಲಕ್ಷಣವಾಗಿರುತ್ತೆ ಅಂತಕ್ಕಂಥದ್ದನ್ನು ಗಮನಿಸ್ಕೊಳ್ಳಿ ಸ್ನೇಹಿತರೆ. ಆ್ಯಂಡ್ ನೆಕ್ಸ್ಟ್ ಬಂದರೆ ಮುಂದಿನ ಪ್ರಶ್ನೆ, 26ನೇ ಪ್ರಶ್ನೆ ನೋಡೋಣ. ಕಬೀರನ ಮರಣದ ತರುವಾಯ ತನ್ನ ಗೋರಿಯನ್ನು ಎಲ್ಲಿ ಕಟ್ಟಲಾಯಿತು? ತನ್ನ ಆಗಬೇಕದು. ಕಬೀರನ ಮರಣದ ತರುವಾಯ ತನ್ನ ಗೋರಿಯನ್ನು ಎಲ್ಲಿ ಕಟ್ಟಲಾಯಿತು ಅಂತಕ್ಕಂಥದ್ದು. ಓಕೆ, ಹಾಗಿದ್ರೆ ಉತ್ತರ ಮಘರ್. ಕಬೀರನ ಮರಣದ ತರುವಾಯ ತನ್ನ ಗೋರಿಯನ್ನು ಮಘರ್ನಲ್ಲಿ ಕಟ್ಟಲಾಯಿತು ಅಂತಕ್ಕಂಥದ್ದು ಉತ್ತರ ಆಗಿರತ್ತೆ. ಆ್ಯಂಡ್ ನೆಕ್ಸ್ಟ್ ಪ್ರಶ್ನೆ ಬಂದರೆ 27ನೇ ಪ್ರಶ್ನೆ, ಜೆರೋಕ್ ಇ ದರ್ಶನ್ ಯಾವ ಚಿಂತೆಯ ಕೂಸಾಗಿತ್ತು? ಸಾರಿ, ಮತ್ತೊಂದು ಸರಿ ಪ್ರಶ್ನೆ ನೋಡ್ಕೊಳ್ಳಿ. ಜೆರೋಕ್ ಇ ದರ್ಶನ್ ಯಾರ ಚಿಂತನೆಯ ಕೂಸಾಗಿತ್ತು ಅಂತಕ್ಕಂಥದ್ದು ಪ್ರಶ್ನೆಯಾಗಿರುತ್ತೆ ಸ್ನೇಹಿತರೆ. ಎಸ್, ಈ ಪ್ರಶ್ನೆಗೆ ಸರಿ ಉತ್ತರ ಬಂದರೆ ಅಕ್ಬರ್. ಅಕ್ಬರ್ ಜರೋಕಿ ದರ್ಶನದ ಚಿಂತನೆಯ ಕೂಸಾಗಿರತ್ತೆ, ಅಕ್ಬರ್ನ ಚಿಂತನೆಯ ಕೂಸಾಗಿರತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, 28ನೇ ಪ್ರಶ್ನೆ, ಮೈಸೂರಿನಲ್ಲಿ ಸಿವಿಲ್ ಸರ್ವಿಸ್ ಪರೀಕ್ಷೆ ಜಾರಿಗೆ ತಂದ ದಿವಾನರು ಯಾರು? ಮೈಸೂರು ಸಿವಿಲ್ ಸರ್ವಿಸ್ ಪರೀಕ್ಷೆ ಜಾರಿಗೆ ತಂದಂತಹ ದಿವಾನರು ಯಾರು? ಓಕೆ, ಉತ್ತರ ನೋಡೋಣ. ಶೇಷಾದ್ರಿ ಅಯ್ಯರ್ ಅಂತಕ್ಕಂಥವ್ರು ಮೈಸೂರಿನಲ್ಲಿ ಸಿವಿಲ್ ಸರ್ವಿಸ್ ಪರೀಕ್ಷೆಯನ್ನು ಜಾರಿಗೆ ತಂದಂತಹ ದಿವಾನರಾಗಿರ್ತಾರೆ. ಓಕೆ, ಗಮನಿಸ್ಕೊಳ್ಳಿ ಸ್ನೇಹಿತರ. ಆ್ಯಂಡ್ ಮುಂದಿನ ಪ್ರಶ್ನೆ, 29ನೇ ಪ್ರಶ್ನೆ, ಔರಂಗಜೇಬನೊಂದಿಗೆ ಯುದ್ಧ ಮಾಡಿ ಜಯ ಪಡೆದಂತಹ ಕನ್ನಡತಿ ಯಾರು? ಔರಂಗಜೇಬನೊಂದಿಗೆ ಯುದ್ಧ ಮಾಡಿ ಜಯ ಪಡೆದಿರ್ತಾಳೆ, ಹಾಗಿದ್ರೆ ಆ ಕನ್ನಡತಿ ಯಾರು ಅಂತಕ್ಕಂಥದ್ದು ಪ್ರಶ್ನೆಯಾಗಿರುತ್ತೆ. ಉತ್ತರ ನಿಮಗೆ ಗೊತ್ತಿದ್ದರೆ ಖಂಡಿತ ವಿಡಿಯೋ ಪಾಸ್ ಮಾಡಿ ಕಮೆಂಟ್ ಸೆಕ್ಷನ್ಗೆ ಹೋಗಿ ನೀವು ಖಂಡಿತ ನಿಮ್ಮ ಒಂದು ಉತ್ತರವನ್ನು ಅಲ್ಲಿ ಬರೆದು ತಿಳಿಸ್ಬೋದು. ಪ್ರಶ್ನೆ ಸಂಖ್ಯೆ ಹಾಕಿ ಮುಂದೆ ಉತ್ತರವನ್ನು ಬರೆದು ತಿಳಿಸ್ಬೋದು. ಆ್ಯಂಡ್ ನಂತರ ಬಂದು ವಿಡಿಯೋನ ಮತ್ತೆ ಆನ್ ಮಾಡಿಕೊಂಡು ನೀವು ಕ್ಲಾಸನ್ನು ಕೇಳ್ಬೋದು ಸ್ನೇಹಿತರೆ. ಎಸ್, ಹಾಗಿದ್ರೆ ಉತ್ತರ ಬಂದು ಕೆಳದಿಯ ಚೆನ್ನಮ್ಮ. ಔರಂಗಜೇಬನೊಂದಿಗೆ ಯುದ್ಧ ಮಾಡಿ ಜಯ ಪಡೆದಂತಹ ಕನ್ನಡತಿ ಆಗಿರ್ತಾಳೆ ಕೆಳದಿ ಚೆನ್ನಮ್ಮ. ಎಸ್, ಹಾಗಿದ್ರೆ ಈ ಒಂದು ಕ್ಲಾಸ್ನ ಕೊನೆಯ ಪ್ರಶ್ನೆ, 10ನೇ ಪ್ರಶ್ನೆ ಆ್ಯಂಡ್ 30ನೇ ಪ್ರಶ್ನೆ ಅಂತ ಹೇಳ್ತೀವಿ. ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಚೇರ್ಮನ್ ಯಾರಾಗಿರ್ತಾರೆ? ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಚೇರ್ಮನ್ ಅಥವಾ ಅಧ್ಯಕ್ಷರು ಯಾರಾಗಿರ್ತಾರೆ ಅಂತ ಪ್ರಶ್ನೆ.
ಎಸ್, ಹಾಗಿದ್ರೆ ಈ ಒಂದು ಪ್ರಶ್ನೆಗೆ ಉತ್ತರ ನೋಡೋಣ. ಪ್ರಧಾನಮಂತ್ರಿ ಯಾರು? ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಅಥವಾ ಚೇರ್ಮನ್ರು ಪ್ರಧಾನಮಂತ್ರಿಯವರಾಗಿರ್ತಾರೆ. ಎಸ್ ಸ್ನೇಹಿತರೆ, ಈ ಒಂದು ಕ್ಲಾಸ್ನಲ್ಲಿ ನಾವು 10 ಪ್ರಶ್ನೋತ್ತರಗಳನ್ನ ನೋಡ್ಕೊಂಡಿದ್ದೀವಿ. ಅದರ ಜೊತೆ ಜೊತೆಗೇ ನಾವು ಇದುವರೆಗೂ 500 ಪ್ರಶ್ನೆಗಳ ಜೊತೆಗೆ ಈಗ 30 ಪ್ರಶ್ನೆಗಳು ಎಕ್ಸ್ಟ್ರಾ ಆಗಿರುತ್ತೆ. ಸೊ 530 ಪ್ರಶ್ನೆಗಳನ್ನು ನಾವು ಒಂದು ಸಂಗ್ರಹವನ್ನು ಪಡ್ಕೊಂಡಿದ್ದೀವಿ. ಸೊ ಎಲ್ಲವನ್ನ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ, ಇದರ ಒಂದು ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, thank you so much for everyone and thanks for watching. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಸಿಗ್ತೀನಿ. Thank you.